bengaluru ಇನ ವೈಯಾಲಿಕಾವಲ್ನಲ್ಲಿ ಒಂಟಿ ಮಹಿಳೆಯ ಕೊಲೆ ಕೇಸ್. ಮೂರು ಕಂಪಾರ್ಟ್ಮೆಂಟ್ ಇರೋ ಫ್ರಿಡ್ಜ್ನಲ್ಲಿತ್ತು ದೇಹದ ಪೀಸ್. ರಕ್ತ ಸೋರದಂತೆ ಕವರ್ನಲ್ಲಿ ಕೆಲ ಭಾಗಗಳನ್ನ ಕಟ್ಟಿಟ್ಟಿದ್ದ. ಭೀಕರ ಹತ್ಯೆಯನ್ನ ಕಂಡು bengaluru ಇನ ಪೊಲೀಸರೇ ಶಾಕ್ ಆಗ್ಬಿಟ್ಟಿದ್ದಾರೆ. ನೋಡಿ, ಇದೇ ತರದೊಂದು ಬ್ರೂಟಲ್ ಮರ್ಡರ್ ದೆಹಲಿಯಲ್ಲಿ ನಡೆದಿತ್ತು. ಈಗ bengaluru ಇನಲ್ಲೇ, ನಮ್ಮ ರಾಜಧಾನಿಯಲ್ಲೇ ನಡೆದಿದೆ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಶಾಕ್ ಆಗತ್ತೆ. ಸ್ವತಃ ಪೊಲೀಸರೇ ಶಾಕ್ ಆಗ್ಬಿಟ್ಟಿದ್ದಾರೆ. ಈ ಒಂದು ಮರ್ಡರ್ ಅನ್ನ ನೋಡಿ bengaluru ಇನ ಪೊಲೀಸರಿಗೆ ಇದೊಂದು ಬಿಗ್ ಶಾಕ್. ಹಂತಕನ ಪತ್ತೆಯನ್ನ ಹಚ್ಚೋಕೆ ಪೊಲೀಸರಿಂದ ಆರು ತಂಡಗಳನ್ನ ರಚನೆ ಮಾಡಲಾಗಿದೆ. ಇವತ್ತು ಬೌರಿಂಗ್ ಆಸ್ಪತ್ರೆಯಲ್ಲಿ ಮೃತ ಮಹಾಲಕ್ಷ್ಮಿಯ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗತ್ತೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಕುಟುಂಬಸ್ಥರಿಗೆ ಆ ಮೃತದೇಹವನ್ನ ಹಸ್ತಾಂತರ ಮಾಡಲಾಗತ್ತೆ. ನೋಡಿ, ಮೃತದೇಹ ಅಂತ ಹೇಳ್ಬೇಕೋ, ಆ ಕುಟುಂಬಸ್ಥರು ಅದನ್ನ ಹೇಗ್ ಸ್ವೀಕರಿಸ್ತಾರೋ, ಪೀಸ್ ಪೀಸ್ ಇದನ್ನ ಹೇಗೆ ಹೇಳೋದು? ಹತ್ತು ದಿನಗಳ ಹಿಂದೆಗೆ ಮಹಾಲಕ್ಷ್ಮಿ ಕೊಲೆ ಆಗಿರುವಂತ ಶಂಕೆಯನ್ನ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಇದು ನಿನ್ನೆ ಮೊನ್ನೆ ಆಗಿರುವಂತ ಘಟನೆ ಅಲ್ಲ ಅನ್ನುವಂಥದ್ದು ಪೊಲೀಸರಿಗೆ ಅನುಮಾನ ಶುರು ಆಗಿದೆ. ಸುಮಾರು ಹತ್ತರಿಂದ ಹದಿನೈದು ದಿನಗಳು ಕಳೆದಿರಬಹುದು ಅನ್ನುವಂಥ ಅನುಮಾನ ಇದೆ. ಹಾಗಾಗಿ ಹಂತಕ ಬೇರೆ ಕಡೆಗೆ ಎಸ್ಕೇಪ್ ಆಗಿರುವಂತ ಸಾಧ್ಯತೆಗಳು ಕೂಡ ಇದೆ. ಒಂದು ಚೂರು ಅನುಮಾನವೂ ಬಂದಿಲ್ವಲ್ಲ ಎಲ್ಲರಿಗೂ ಅನ್ನೋದೇ ಇಲ್ಲಿ ಪ್ರಶ್ನೆ. ನೋಡಿ, ಆ ಏರಿಯಾದ ಜನರಿಗೆ ಸ್ಮೆಲ್ ಬರ್ತಿತ್ತಂತೆ, ಆದ್ರೆ ಇಲ್ಲೇನು ಇಲಿ ಸತ್ತಿರ್ಬೇಕು, ನಾಯಿ ಸತ್ತಿರ್ಬೇಕು ಅಂತ ಸುಮ್ಮನಾಗ್ಬಿಟ್ಟಿದ್ದಾರೆ. bengaluru ಇನಲ್ಲಿ ಒಂದು ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಅಕ್ಕಪಕ್ಕದ ಮನೆಯವರು ಮಾತಾಡಲ್ಲ. ಅವ್ರಿಗೆ ಇವ್ರ ಪರಿಚಯ ಇರಲ್ಲ, ಇವ್ರಿಗೆ ಅವ್ರ ಪರಿಚಯ ಇರಲ್ಲ. ಯಾವ್ದಾದ್ರೂ ಮನೆಯಲ್ಲಿ ಹೆಣ ಬಿತ್ತು ಅಂತ ಅಂದ್ರೂ ಯಾರಿಗೂ ಗೊತ್ತಾಗಲ್ಲ. ಈ ಥರ ವಾಸನೆ ಬಂದಾಗ್ಲೇನೆ, ಕೊಳೆತು ನಾರುವಾಗ್ಲೇನೆ, ಹುಳ ಆದಾಗ್ಲೇನೆ ಯಾಕೋ ಅವ್ರ ಮನೆಯಿಂದ ವಾಸನೆ ಬರ್ತಿದೆ ಅಂತ ಹೆದರ್ಕೊಂಡು ಹೋಗಿ ನೋಡ್ತಾರೆ. ಬಿಟ್ರೆ bengaluru ಇನಲ್ಲಿ ಆ ಥರದೊಂದು ಸಮಸ್ಯೆ ಇದೆ. ಎಲ್ಲಿ ನಾವು ಬಾಗಿಲು ತೆಗೆದು ಅಕ್ಕಪಕ್ಕದವ್ರನ್ನ ಮಾತಾಡಿಸ್ಬಿಟ್ರೆ ನಾವು ಆಸ್ತಿ ಬರ್ಕೊಡ್ಬೇಕಾಗತ್ತೆ ಅಂತ ಚಿಂತೆಯೋ, ಮನೆಗೆ ಊಟಕ್ಕೆ ಕರಿಬೇಕಾಗತ್ತೆ ಅಂತ ಚಿಂತೆಯೋ. ಇದಕ್ಕೆ ಹೇಳೋದು ನಮ್ಮ ಹಳ್ಳಿನೇ ಉತ್ತಮ ಅಂತ. ಮನೇಲಿ ಒಂದು ನಾಯಿ ಸತ್ತೋಗಿದ್ರು ಪಕ್ಕದ ಮನೆ ನಾಯಿ ಸತ್ತೋಗಿದೆ ಅಂತ ಹಳ್ಳಿಲಿ ಗೊತ್ತಾಗತ್ತೆ. ಆ ಥರದೊಂದು ಬಾಂಧವ್ಯ ಇರುತ್ತೆ. ಇಲ್ಲ, ಆ ಥರ ಇಲ್ಲ. ಹತ್ತು ಹದಿನೈದು ದಿನ ಆಗಿದೆ ಕೊಲೆ ಆಗಿ ಅನ್ನೋದನ್ನ ಪೊಲೀಸರು ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ. ಗೊತ್ತಾಗತ್ತಲ್ಲ, ಆ ಮೃತದೇಹವನ್ನ ಅದರ ಲಕ್ಷಣವನ್ನ ನೋಡ್ತಾ ಇದ್ದ ಹಾಗೇನೆ ಗೊತ್ತಾಗತ್ತಲ್ಲ. ಪೀಸ್ ಪೀಸ್ ಸುಮಾರು ಇಪ್ಪತ್ತಾರಕ್ಕೂ ಮೂವತ್ತಕ್ಕೂ ಹೆಚ್ಚು ಪೀಸ್ಗಳು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದು ಯಾವ ರೀತಿಯಾದಂಥ ಮನಸ್ಸಿರಬಹುದು, ಅದು ಎಷ್ಟು ಮೃಗೀಯ ಮನಸ್ಸಿರಬಹುದು, ಅವ್ರಿಗೆ ನಿಜವಾಗ್ಲೂ ಮನುಷ್ಯರ ಅನುಮಾನ. ಹತ್ತು ದಿನ ಆಗಿರೋದ್ರಿಂದ, ಸುಮಾರು ಸಮಯ ಆಗಿರೋದ್ರಿಂದ ಈಸಿಲಿ ಎಸ್ಕೇಪ್ ಆಗಿರುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ರಾಜ್ಯನೇ ಬಿಟ್ಟು ಹೋಗಿರಬಹುದು, ದೇಶನೇ ಬಿಟ್ಟು ಹೋಗಿರಬಹುದು. ಸಾಕಷ್ಟು ಅನುಮಾನಗಳಿದೆ ಈ ಪ್ರಕರಣದಲ್ಲಿ. ಯಾಕಾಯ್ತು, ಏನಾಯ್ತು, ಹೇಗಾಯ್ತು, ಯಾವಾಗಾಯ್ತು, ಎಲ್ಲವೂ ಕೂಡ ಪ್ರಶ್ನೆಗೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ. ನೋಡಿ, ಇದೇ ಥರದೊಂದು ಮರ್ಡರ್ ದೆಹಲಿಯಲ್ಲಾಗಿತ್ತು. ಬಹುಜನರಿಗೆ ನೆನಪಿರಬಹುದು. ಶ್ರದ್ಧಾ ಮರ್ಡರ್ ಕೇಸ್ ಅಂತ ಕರಿತಾ ಇದ್ವಿ. ಕುಕ್ಕರಿಗೆ ಹಾಕಿ ವಿಷಲ್ ಹೊಡೆಸಿದ ಘಟನೆಗಳು ಕೂಡ ನಡೆದಿದೆ.
ಯಾಕೋ ಬರ್ತಾ ಬರ್ತಾ ಮನುಷ್ಯರ ಮನಸ್ಥಿತಿ ಬದಲಾಗ್ತಾ ಇದೆಯೋ ಅಥವಾ ಏನಾಗ್ತಾ ಇದೆ, ಸಿನಿಮಾದಿಂದ ಪ್ರಚೋದನೆಗೊಳಗಾಗ್ತಾ ಇದ್ದಾರೋ, ಸಿನಿಮಾದಿಂದ ಪರಿಣಾಮಕಾರಿಯಾಗಿ ಅವರ ಮನಸ್ಸು ಈ ಥರದ್ದೆಲ್ಲ ಕೃತ್ಯಗಳಿಗೆ ಕೈ ಹಾಕ್ತಾ ಇದ್ದಾರೋ ಗೊತ್ತಿಲ್ಲ. ಈ ಲೆವೆಲಿಗೆ ಇಳಿತಾರೆ. ಒಬ್ಬ ಮನುಷ್ಯ ಜೊತೆಗೆ ತಿನ್ಕೊಂಡು ಓಡಾಡ್ಕೊಂಡು ಇದ್ದಂಥ ಮನುಷ್ಯನ ಕೊಚ್ಚಿ ಕೊಚ್ಚಿ ಪೀಸ್ ಮಾಡಿ ಸಾಯಿಸ್ತಾರೆ ಅಂತಂದ್ರೆ, ಆ ಹಂತಕ್ಕೆ ಬರ್ತಾರೆ ಅಂತಂದ್ರೆ, ಹಾಗಿದ್ರೆ ಮನುಷ್ಯರ ಮನಸ್ಥಿತಿ ಏನಾಗ್ತಿದೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದೊಂದು ಭಯ ಹುಟ್ಕೊಳ್ತಾ ಇದೆ. ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗತ್ತೆ. ಇವತ್ತು ಬೋರಿಂಗ್ ಹಾಸ್ಪಿಟಲ್ನಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗತ್ತೆ. ಆ ಮಾಂಸದ ಮುದ್ದೆಗಳಿದಾವಲ್ಲ, ಅದನ್ನ ಕ್ಲಿಯರ್ ಆಗಿ ತೋರಿಸೋದಕ್ಕಾಗಲ್ಲ, ತೋರಿಸೋ ಹಾಗಿಲ್ಲ, ಬ್ಲರ್ ಮಾಡಿ ತೋರಿಸ್ತಾ ಇದ್ದೀವಿ. ಆ ಮೂರು ಕಂಪರ್ಟ್ನ ಫ್ರಿಜ್ಜಲ್ಲಿ ತಲೆ, ಕೈ, ಕಾಲು, ತೊಡೆ ಭಾಗ ಎಲ್ಲ ಹಾಗೆ ಕಟ್ ಮಾಡಿ ಕಟ್ ಮಾಡಿ ಪೀಸ್ ಪೀಸ್ ಇಟ್ಟಿರೋದು. ಆ ಪೀಸನ್ನು ಎತ್ಕೊಂಡೋಗಿ ಇವತ್ತು ಮರಣೋತ್ತರ ಪರೀಕ್ಷೆಯನ್ನ ನಡೆಸ್ತಾರೆ. ಆ ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗತ್ತೆ, ಅಂದ್ರೆ ಎಷ್ಟೊತ್ತಿಗೆ ಜೀವ ಹೋಗಿದೆ, ಹೇಗೆ ಸಾಯಿಸಿದ್ದಾರೆ, ಇದ್ರ ಬಗ್ಗೆ ಗೊತ್ತಾಗ ಗೊತ್ತಾಗತ್ತೆ. ಸೊ ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹ ಅಂತ ಹೇಗೆ ಹೇಳೋದೋ ಗೊತ್ತಿಲ್ಲ, ಅದನ್ನು ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಸಾಕಷ್ಟು ಚಾಲೆಂಜ್ ಅಂತೂ ಇದೆ. ಈಗಾಗಲೇ ಆರು ತಂಡವನ್ನು ರಚನೆ ಮಾಡ್ಕೊಂಡಿದ್ದಾರೆ, ಒಂದೆರಡಲ್ಲ ಆರು ತಂಡ ರಚನೆ ಮಾಡ್ಕೊಂಡಿದ್ದಾರೆ. ಮಹಾಲಕ್ಷ್ಮಿಯ ಹಿನ್ನೆಲೆ ಏನು, ಯಾರ್ಯಾರು ಕಾಂಟ್ಯಾಕ್ಟಲ್ಲಿ ಇದ್ರು, ಇವರ ಮೊಬೈಲ್ ನಂಬರ್ಗೆ ಯಾರ್ಯಾರು ಕಾಲ್ಸ್ ಬಂದಿದೆ, ಯಾರ್ಯಾರ ಮೆಸೇಜ್ ಬಂದಿದೆ, ಎಷ್ಟೊತ್ತಿಗೆ ಬಂದಿದೆ, ಎಷ್ಟೊತ್ತಿಗೆ ಹೋಗಿದೆ, ಇವರ ಟವರ್ ಲೊಕೇಶನ್ ಎಲ್ಲಿತ್ತು ಎಲ್ಲ ಗೊತ್ತಾಗುತ್ತಲ್ಲ. ಈ ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಇದೊಂದು ಪೊಲೀಸರಿಗೆ ಅನುಕೂಲ. ಕೊನೆಯದಾಗಿ ಇವರ ನೆಟ್ವರ್ಕ್ ಎಲ್ಲಿ ಸ್ವಿಚ್ ಆಫ್ ಆಗಿತ್ತು, ಕೊನೆಯದಾಗಿ ಇವ್ರಿಗೆ ಯಾರ ಮೊಬೈಲಿಂದ ಫೋನ್ ಬಂದಿತ್ತು, ಕೊನೆಯದಾಗಿ ಯಾರ ನಂಬರಿಂದ ಮೆಸೇಜ್ ಬಂದಿತ್ತು, ಇದೆಲ್ಲ ಗೊತ್ತಾಗತ್ತೆ. ಸೊ ಹಾಗಾಗಿ ಪೊಲೀಸರು ತನಿಖೆಯನ್ನು ನಡೆಸ್ತಾರೆ. ಯಾವ ವ್ಯಕ್ತಿ, ಯಾವ ಕಾರಣ, ನಿಖರವಾದಂಥ ಕಾರಣ ಏನು, ಅದೆಲ್ಲದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸ್ತಾರೆ. ಆರು ತಂಡಗಳನ್ನ ರಚನೆ ಮಾಡ್ಕೊಂಡಿದ್ದಾರೆ ಅಂತ ಪೊಲೀಸರ ಮುಂದೆ ಒಂದು ಟಾಸ್ಕ್ ಅಂತೂ ಇದ್ದೇ ಇದೆ. ಸಿನಿಮೀಯ ರೀತಿಯಲ್ಲಿ ಆಗಿರೋದ್ರಿಂದ ಸಿನಿಮೀಯ ರೀತಿಯಲ್ಲಿ ತನಿಖೆಯು ಕೂಡ ಆಗತ್ತೆ. ಸೊ ಪೊಲೀಸರು ಎಲ್ಲ ರೀತಿಯಾದಂಥ ತನಿಖೆಯನ್ನ ನಡೆಸೋಕೆ ಪ್ರಾರಂಭ ಮಾಡಿದ್ದಾರೆ. ಪ್ರಾಥಮಿಕವಾಗಿ ನಿನ್ನೆ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ವಿಚಾರಿಸಿದಾರಂತೆ. ನಿಮಗೆ ಗೊತ್ತಿತ್ತಾ, ಎಷ್ಟು ದಿನದಿಂದ ಕಾಣ್ತಿರ್ಲಿಲ್ಲ, ನಿಮ್ಮನ್ನು ಮಾತಾಡಿಸ್ತಿದ್ರಾ, ಯಾರು ಬಂದು ಹೋಗ್ತಾ ಇದ್ರಾ, ಅನುಮಾನ ಇದೆಯಾ ಯಾರಾದ್ರೂ ಮೇಲೆ ಅಂತ ಮೃತ ಯುವತಿಯ ತಾಯಿಯನ್ನು ಕೂಡ ಮಾತನಾಡಿಸಿದ್ದಾರೆ, ಅವರ ಫ್ಯಾಮಿಲಿಯವರನ್ನು ಕೂಡ ಮಾತನಾಡಿಸಿದ್ದಾರೆ, ಮತ್ತೆ ಅಕ್ಕಪಕ್ಕ ಮನೆಯವ್ರನ್ನು ಕೂಡ ಮಾತಾಡಿಸಿದ್ದಾರೆ. ಸ್ವಲ್ಪ ಮಟ್ಟಿಗೆ ನಿಗಾ ಇಡಬೇಕು ಅಂತ ಅನ್ಸುತ್ತೆ bengaluru ಲ್ಲಿ. ಅಕ್ಕಪಕ್ಕದ ಮನೆಗೆ ಯಾರಾದರೂ ಬರ್ತಾರೆ ಹೋಗ್ತಾರೆ. ಇನ್ನೊಂದು ಸಮಸ್ಯೆ ಏನು ಅಂತ ಅಂದ್ರೆ, ಆಲ್ಮೋಸ್ಟ್ bengaluru ಅಂತ ನಾವು ತಗೊಂಡಾಗ ಒಂದು ಮನೇಲಿ ಮೂರು ಜನ ಇದ್ರೆ ಮೂರು ಜನ ಕೆಲಸಕ್ಕೆ ಹೋಗೋರು, ಬೆಳಗ್ಗೆ ಹೋದರೆ ಸಂಜೆ ಬರ್ತಾರೆ. ಸೊ ಸಾಕಾಗ್ಬಿಟ್ಟಿರುತ್ತಪ್ಪ, ಇನ್ನೇನು ಅಕ್ಕಪಕ್ಕದ ಮನೆ ಗೋಜಿಗೆ ಹೋಗೋದು ಅನ್ನೋ ತುಂಬ ಜನರ ಯೋಚನೆ. ಬಟ್ ಈ ಥರದ ಘಟನೆಗಳು ನಡೆಸ್ದ ನಡೆದಾಗ ಭಯಾನಕ ಅನ್ಸುತ್ತೆ.